Hello guys, welcome to my YouTube channel. ಇವತ್ತು ನಾವಿಲ್ಲಿ ಈಗ ಹರಿಹರದಲ್ಲಿದ್ದೀವಿ. ಇಲ್ಲಿಂದ ನಾವು ಕುಡುಗಾತ್ರೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕುಡುಗಾತ್ರೆ ದೇವಸ್ಥಾನ ತುಂಬ ಫೇಮಸ್ ಅಂತೆ, ಅಜ್ಜಯ್ಯ ಅಂತ ಅಂತಾರಲ್ಲ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಬರಲ್ಲ ಬರಲ್ಲ ಅಂತಿದ್ದೆ, ಇವತ್ತು ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಂದು ಅಷ್ಟು ದೂರದಿಂದ ಬಂದಿದ್ಯಾ, ಮೈಸೂರಿಂದ ಬಂದಿದ್ಯಾ, ಏನು ನೋಡಿಲ್ಲ ಅಂದರೆ ಹೆಂಗೆ ಅಂತ. ನನ್ನ ಕಂಪ್ನಿಗೆ ಯಾರೂ ಇಲ್ಲ, ಇವಳು ಬರ್ತಿಲ್ಲ. ಇವತ್ತು ಫುಲ್ಲು ಆಂಟೀಸ್ ಜೊತೆ <laughs> ಟ್ರಿಪ್ಪು ನಂದು. ನೋಡಿ.
Hi guys.
Hi guys ಅಂತ ಬಂದ್ಬಿಟ್ರು.
ಏನಿಲ್ಲಪ್ಪ, ಹತ್ರ ಇದೆ, ಹೋಗಿ ಬರೋಣ ಅಂತ ಹೋಯ್ತಾ ಇದ್ದೀವಿ. ಕಂಪ್ನಿಗೆ ನಾವೆಲ್ಲ ಜೊತೇಲಿದ್ದೀವಿ, ಅವಳೊಬ್ಳೇ ಇಲ್ಲ.
ಅಂದರೆ ನನ್ನ ಏಜ್ ಗ್ರೂಪ್ ಯಾರೂ ಇಲ್ಲ ಅಂತ ಹೇಳ್ತಿರೋದಷ್ಟೇ. ನಿನ್ನೆಯಿಂದ ಟ್ರಿಪ್ ವಿತ್ ಆಂಟೀಸ್.
ಒಂದ್ ದಿವಸ ಮನೇಲಿಲ್ಲ, ಬರೀ ಅಂದ್ರೆ ಬೋರ್ ಆಗಿದೆ ಕೇಳಿ ಫಸ್ಟು.
ಬೋರ್ ಏನು ಆಗಿಲ್ಲ ಗೈಸ್.
ಹಾ, ಎಲ್ಲ ಜಾಲಿ ಆಂಟಿದ್ದೀರೇ ಇರೋದು.
ಕೊನೆಗೂ ಒಪ್ಕೊಂಡ್ರು ಆಂಟಿ ಅಂತ, ಕೊನೆಗೂ ಒಪ್ಕೊಂಡ್ರು.
ಅಯ್ಯೋ ಆಂಟಿನೇಪ್ಪ, ಇನ್ನೇನಪ್ಪ, ಇಷ್ಟು ಮಕ್ಳುಗಳವ್ರೆ, ಇನ್ನೇನು ಆಂಟಿ ಅಲ್ದೆ ಇನ್ನೇನು ಹುಡುಗಿ ಅನ್ನಕ್ಕಾಗತ್ತಾ?
ನಮ್ಮ ನೋಡಿ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಆಂಟಿ.
ನೋಡಿ ಇವರು 12 ಗಂಟೆ ಆಯ್ತಾಯ್ತು, ರೆಡಿ ಆಯ್ತವ್ರೆ.
ರೆಡಿ ಮಾಡ್ಬಿಟ್ಟು ಹೊಟ್ಟೆ ತುಂಬ ಉಪ್ಪಿಟ್ಟು ತಿನ್ಕೊಂಡು
ಈಗ ಹೋಗೋಗ್ ಪಾಚ ಬಿಡೋಣ ಅಂತಿದ್ದೋ, ಇನ್ನೊಂದು 5 ನಿಮಿಷ ಆಗಿದ್ರೆ.
ಹೋಗ್ ಮಲಿಕೋ.
ಅದೇನು ಮಾತಾಡಿದ್ರು ಇಬ್ರು, ಅವ್ರಿಗೆ ಅರ್ಥ ಆಗಬೇಕು. ಆಯ್ ಆಯ್ ಡ್ಯಾನ್ಸ್ ಅವನು ಒಂದೊಂದು ಕಡೆ ನಿಲ್ಲೋದಿಲ್ಲ. ನಿನ್ನೆ ನಾವು ಟೆಂಪಲ್ಗೆಲ್ಲ ಹೋಗಿ, ಏ, ಗಾಡಿ ಗಾಡಿ ಬಾಯ್ ಕೈ ಕೊಡಿಲ್ಲ. ನಿನ್ನೆ ನಾವು ಟೆಂಪಲ್ಗೆಲ್ಲ ಹೋಗಿದಾಗ ಇವ್ರ ಡ್ಯಾಡಿ ಬಂದಿದ್ರು ನಮಗೆ ಸೇಫ್ಟಿಗೆ. ಇವಾಗ ಇವ್ನು ಬಂದವನೇ ಸೇಫ್ಟಿಗೆ. ಗಂಡ್ಮಗು ಗಂಡ್ಮಗು ಯಾರೂ ಇರಲ್ಲ, ಅದಕ್ಕೆ ಇವ್ನು ನಮ್ಮನ್ನು ಸೇಫ್ಟಿ ಮಾಡ್ತಾನೋ ನಾವು ಇವನ್ನೇ ಸೇಫ್ಟಿ ಮಾಡಬೇಕೋ ಗೊತ್ತಿಲ್ಲ. ಬಾಯ್. ಅವ್ರು ನೋಡಿ ನಮಗೆ ಸೆಂಡ್ ಆಫ್ ಮಾಡ್ತಾರೆ, ಬಾಯ್ ಮಾಡಿ. ನೋಡಿ ಗೈಸ್, ನನ್ನ ಡ್ರೈವರ್ ಸೀಟೆಲ್ಲ ಕೂರಿಸ್ಬಿಟ್ಟವ್ರೆ ಅವಣ್ಣ. ಸ್ಟಾರ್ಟ್ ಮಾಡ್ಬೋದು ಕೀ ನೋಡಿ. ಪೆಟ್ರೋಲ್ ಹಾಕ್ಸೋದಕ್ಕೆ ಹೋಗೋರೆ. ನಾನು ಸ್ಟಾರ್ಟ್ ಮಾಡಿಬಿಟ್ಬಿಡ್ಲಾ, ಸ್ಟಾರ್ಟ್ ಮಾಡಿಬಿಟ್ಬಿಡ್ಲಾ ಅಂತ ಅಂದ್ಬಿಟ್ಟು ಎದುರಿಸ್ತಾ ಇದ್ದೀನಿ ಇವರಿಗೆಲ್ಲ. ಏನಿಲ್ಲ ಗೈಸ್, ಅಲ್ಲಿ ಎಲೆಕ್ಟ್ರಿಕ್ ಐತೆ, ಒಂದು ಒತ್ತಿದ್ರೆ ಸಾಕು, ಸೀದಾ ಹೋಗಿ ಆ ಲಾರಿ ಗುದ್ಬಿಡ್ತೀನಿ. ಸ್ವಾಗತ ಅಲ್ಲ, ಸುಸ್ವಾಗತ ಶ್ರೀ ಕರಿ ಬಸವೇಶ್ವರ ಗದ್ದಿಗೆ. ಇವಾಗ ಉಕ್ಕಡ ಗಾತ್ರಿಗೆ ಬಂದಿದ್ದೀವಿ. ಇವರೇನೋ ಬೇರೆ ಥರ ಹೇಳ್ತಾರೆ. ಏನು ಊರಂಟಿ ಇದು?
ಕುಡ್ಗಾತ್ರಿ.
ಕುಡ್ಗಾತ್ರಿ ಅಂತಾರೆ, ಬಟ್ ಇದು ಉಕ್ಕಡಗಾತ್ರಿ ಊರು ಆಯ್ತಾ. ಕರಿಬಸವೇಶ್ವರ ಅಂತಂದ್ರೆ ಅಜ್ಜಯ್ಯ, ಅಜ್ಜಯ್ಯದವರೇ ಕರಿಬಸವೇಶ್ವರ. ಸ್ವಲ್ಪ ಸೌಂಡ್ ಇದೆ ಅಲ್ಲ. ಎಷ್ಟು ಜನಕ್ಕೆ ಮದುವೆ ಮಾಡ್ತಾವ್ರೆ ಇವತ್ತು, ಸಮೂಹ ವಿವಾಹ.
ಸಂದರ್ಭದಲ್ಲಿ ಈ ಕ್ಷೇತ್ರ
ಎಷ್ಟು ಜನ ಅವ್ರೆ. ಕಟ್ಟಡ ಎಲ್ಲ ಕಟ್ತಾ ಇದ್ದಾರೆ, ಇನ್ನು ಇನ್ನು ಇಂಪ್ರೂವ್ ಮಾಡ್ತಾವ್ರೆ. ಒಳ್ಳೆ ತಂಪಾಗಿ ಬೀಸ್ತೈತೆ ಗೊತ್ತಾ ಗಾಳಿ ಎಲ್ಲ.
ನಾವೇ ಇಲ್ಲಿ ಬಂದು ನಿಂತ್ಕೊಂಡು ನಮ್ಮ ಅಮ್ಮಂಗೆ ವೆಯ್ಟ್ ಮಾಡ್ತಾ ಇದೀವಿ. ನಮ್ಮಮ್ಮ ಅಲ್ಲಿ ವಿವಾಹ ಮಾಡಿಸ್ತಾರಲ್ಲ, ಅದು ವಿಡಿಯೋ ಮಾಡ್ಕೊಂಡು ನಿಂತೈತಂತೆ. ನಾನೇ ವಿಡಿಯೋ ಮಾಡ್ತಿಲ್ಲ ಗೈಸ್, ಲೇಟ್ ಆಯ್ತದೆ ಅಂತ ಅಂದ್ಬಿಟ್ಟು ಓಡಿ ಓಡಿ ಬರ್ತಿದ್ದೀನಿ. ನಮ್ಮ ಅಮ್ಮಂಗೆ ವ್ಲಾಗ್ ಮಾಡಕ್ ಕೊಡ್ಬೇಕಿತ್ತು, ನಮ್ಮ ಅಮ್ಮ ಆಗ್ಬೇಕಿತ್ತು ಯೂಟ್ಯೂಬರು ಆ್ಯಕ್ಚುಲಿ ನನಗಿಂತ.
ಎಲ್ಲೇ ಇವಳು?
ನಾವು ಬೈತಕ್ ನಿಂತಿದೀವಿ ಇಲ್ಲಿ. ನಾನು ನಮ್ಮ ಅಲ್ಲಿಂದ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನಮ್ಮ ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಆನೆ ಹತ್ರ ನಿಂತಿದ್ದೀನಿ, ಆನೆ ಹತ್ರ ನಿಂತಿದ್ದೀನಿ ಅಂತೈತೆ. ಓಡ್ ಬಾ. ನಮ್ಮ ಓಡ್ ಓಡ್ ಬರ್ತಾವ್ರೆ. ಏನ್ ಮಾಡ್ತಿದ್ದೆ ಇಷ್ಟು ತನಕ ಅಂತಂದ್ರೆ ತಾಳಿ ಕಟ್ಟಿಸ್ತಾ ಇದ್ರು, ತಾಳಿ ಕಟ್ಸೋದನ್ನ ವಿಡಿಯೋ ಮಾಡ್ತಿದ್ದೆ ಅಂತ. ಏನ್ ಗೊತ್ತಾ, ಇವ್ರುಗಳ ಜೊತೆ ಸೇರ್ಕೊಂಡು ನನಗೆ ಓಲೆ ಹಾಕಿಸ್ಬಿಟ್ಟು ನಾನು ಆಂಟಿ ಥರನೇ ಕಾಣಿಸ್ತಾ ಇದ್ದೀನಿ ಅಲ್ಲ. ನೋಡಿ ಅಲ್ಲಿ ದೇವ್ರು. ಇವಾಗ ದರ್ಶನ ಆಗಿದೆ ಚೆನ್ನಾಗಿ. ಹೆಂಗಿತ್ತು ಆಂಟಿ ದರ್ಶನ?
ಸೂಪರ್ ಆಗಿತ್ತು ಕಣಪ್ಪ.
ಮಕನೇ ಕಾಣಿಸ್ ಫೋಕಸ್ ಐತಿಲ್ಲ ಸರಿಯಾಗಿ.
ಸೂಪರ್ ಆಗಿತ್ತು ದರ್ಶನ ಮಾತ್ರ. ಮದ್ವೆ ಅಲ್ವಾ?
ಆಂಟಿ ಫುಲ್ಲು ಮದುವೆ ನಡೀತೈತಲ್ಲ, ಅದಕ್ಕೆ ಫ್ರೀ ಇತ್ತು.
ಎಲ್ಲ ದೇವ್ರ ಅಲಂಕಾರ ಚೆನ್ನಾಗ್ ಮಾಡವ್ರೆ.
ನಾವು ಒಳ್ಳೆ ಟೈಮಲ್ಲೇ ಬಂದಿದೀವಿ. ಆಮೇಲೆ ಫ್ರೀ ಇತ್ತು, ಎಲ್ಲ ಜನ ಸೇರ್ಕೊಂಡ್ಬಿಡ್ತಿದ್ರು, ಎಲ್ಲ ನುಗ್ಬಿಡ್ತಿದ್ರು ತುಂಬಾ ಜನ.
ಇನ್ನೊಂದ್ 10 ನಿಮಿಷ ಆದ್ರೆ ಮದ್ವೆ ಗಂಡು ಹೆಣ್ಣು ಎಲ್ಲ ಬಂದ್ಬಿಡ್ತಾರೆ.
ಆಂಟಿ ಸುಮ್ಮನೆ ಟೆನ್ಷನ್ ಆಯ್ತಾರೆ ಗೈಸ್. 3 ಗಂಟೆಗೆ ನಾವು ಟ್ರೈನ್ ಹತ್ಕೊಂಡು ಹೋಗ್ಬೇಕು ಮೈಸೂರಿಗೆ. ಅವ್ರಿಗೆ ಫುಲ್ಲು ಟೆನ್ಷನ್, ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋಗ್ತೀವಾ ಅಂತ. ಅವ್ರನ್ನ ಅಲ್ಲಿ ನಿಲ್ಸ್ಬಿಟ್ಟು ಇವ್ರು ಇಲ್ಲಿ ನಿಂತ್ಕೊ ಫೋಟೋ ತೆಗಿತಾರಂತೆ. ಇಲ್ಲಿ ನೋಡಿ ಗೈಸ್, ಯಪ್ಪ ನಮ್ಮಮ್ಮ ಆಗ್ಬೇಕಿತ್ತು ಕಣಪ್ಪ ವ್ಲಾಗರು. ಅಲ್ಲಿ ಇಲ್ಲಿ ಇಲ್ಲಿ ಹಿಂಗೆ ಹೆಂಗೆ ನಿಲ್ಲಿಸ್ಬಿಟ್ಟು ತೆಗೀತಾ ಫೋಟೋನ. ಮುಸ್ತಫಿ, ಮುಸ್ತಫಾ ಅಲ್ಲ ಮುಸ್ತಫಿ. ನಾವಿಲ್ಲಿ ಊಟಕ್ಕೆ ಹೋಗ್ತಾ ಇದೀವಿ. ಎಷ್ಟು ಜನ ಇದಾರೆ ನೋಡಿ. ನೋಡಿ ಲೈನ್ ಮಾಡೋರೆ.
ಅವಳು ನಿಂತ್ಕೊಂಡ್
ಹೆಂಗಸ್ರೆಲ್ಲ ಈ ಕಡೆ ಸೈಡ್ ಲೈನು, ಗಂಡಸ್ರೆಲ್ಲ ಆ ಕಡೆ ಸೈಡ್ ಲೈನು. ನೋಡಿ ಇವಾಗ ಸಿಹಿ ಬೂಂದಿ, ಪಾಯಸ, ಮತ್ತೆ ಇದು ಏನಂತಾರೆ ಇದು, ನಂಗೆ ಮರ್ತೇ ಹೋಗ್ಬಿಡ್ತು ಗಾಯ್ಸ್. ಇದು ನಂಗೆ ಫೇವ್ರೇಟ್, ಹೇಳಕ್ಕೆ ಗೊತ್ತಿಲ್ಲ.
ಏ ಅನ್ನ ಸಾರು ಬೇರೆ ಹೋಗ್ಬೇಕು ಬಂದಿಲ್ಲಿ.
ಅಮ್ಮ ಏನು ಕಾಳಿದು?
ಗೋಧಿ ಗೋಧಿ ಕಳ್ಳೆಕಾಳು.
ಕಾಳು ಕಾಳು ಗೋಧಿ ಪಾಯಸ. ಓಕೆ, ಕಡಲೆಕಾಳು. ಇವಾಗ ಅನ್ನ ಸಾರು ಕೊಟ್ಟಿದ್ದಾರೆ, ಇವ್ರು ತಿಂತಾ ಇದ್ದಾರೆ, ನಾನು ತಿನ್ಲಿಲ್ಲ. ಯಪ್ಪ ಬಿಸಿಲು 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 ಬಿಸಿಲು, ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ಸಾಕಾಯ್ತಾ ಇಲ್ಲ, ಭಯಂಕರ ಬಿಸಿಲು. ಊಟನೂ ಸೇರ್ತಿಲ್ಲ ಗೊತ್ತಾ ಬಿಸಿಲಿಗೆ. ಯಪ್ಪ.
ಖಾಲಿ ಆಯ್ತು, ಹೋಗಿ ಇಟ್ಕೊಬಾಗಿ ಈ ಕಡೆ.
ಅದಕ್ಕೆ ಏನಕ್ಕೆ ಮದುವೆ ಮಾಡಿಸ್ತಾ ಇರೋದಂದ್ರೆ ಅಪ್ಪ, ಇಲ್ಲಿ ಅಲ್ಲಿ ಹೊಳೆ ಇದೆ ನೋಡಿ, ಹೊಳೆ ತೋರಿಸ್ತಾ ಇದ್ದೀನಿ, ಹೊಳೆ ತೋರಿಸ್ತಾನೆ ಮಾತಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಏನಪ್ಪ ಅಂತಂದರೆ ಹೊಸ್ದಾಗಿ ಏನೋ ಏನೋ ಇನಾಗ್ರೇಷನ್ಗಳೆಲ್ಲ ಮಾಡೋರಂತೆ, ಹೊಸ್ದಾಗಿ ಎಷ್ಟೊಂದು ಕಟ್ಟಡಗಳನ್ನ ಕಟ್ಸೋರಂತೆ, ಆಶ್ರಮ ಅದು ಇದು ಅದ್ರದ್ದು ಓಪನಿಂಗ್ ಅಂತ ಇವತ್ತು. ಅದಕ್ಕೋಸ್ಕರ ಸಮೂಹ ವಿವಾಹನೂ ಇರಲಿ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇರೋದಂತೆ. ಎವ್ರಿ ಇಯರ್ ಮಾಡಿಸಲ್ವಂತೆ, ಈಗ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಸಮೂಹ ವಿವಾಹ ಮಾಡಿಸಿರೋದು. ತುಂಗಭದ್ರಾನೇ ಅಂತೆ ಗಾಯ್ಸ್ ಇದು. ನೀರಿಗೊಂದು ರೌಂಡ್ ಇಳಿಯೋಣ.
ನಾನು ಇಲ್ಲಿ ಮೇಲ್ಗಡೆ ನೋಡೇ ಇಲ್ಲ ಗೈಸ್. ಸೇಮ್ ಈಶಾ ಟೆಂಪಲ್ ಥರನೇ ಮಾಡೋರಲ್ವಾ? ಆಮೇಲೆ ಇಲ್ಲಿ ಶಿವರಾತ್ರಿ ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರಂತೆ. ಇದು ಇವಾಗ ಹೊಸ್ದಾಗಿ ಕಟ್ಸಿರೋದು ಅಂತ ಅನ್ಸುತ್ತೆ. ಇವಾಗ ನಾವು ಇಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. 1 2 3 4 4. ಇವಾಗ ನಾವು ಹರಿಹರ ರೌಂಡ್ ಹೊಡಿತಾ ಇರೋದು. ಹರಿಹರ ರೌಂಡ್ ಹೊಡಿತಾ ಇರೋದ್ರಲ್ಲಿ ಬಂದಿರೋದು ಫಸ್ಟು ಆಂಜನೇಯ ದೇವಸ್ಥಾನ, ಆಮೇಲೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ.
ಮೊನ್ನೆನಾ?
ಮಂಟಪಗಳ ಥರ ಹೊಸ್ದಾಗಿ ಕಟ್ತವ್ರು ನೋಡಿ, ಚೆನ್ನಾಗಿ ಮಾಡ್ತವ್ರಲ್ಲ.
ಮೊನ್ನೆ ಅಂದ್ರೆ ರೀಸೆಂಟಾಗಿ ಒಂದು ವರ್ಷದಿಂದ ಕಟ್ಟಾರ.
ಚೆನ್ನಾಗಿ ಇಲ್ಲೂ ದೇವ್ರ ಇಟ್ಕೊಂಡು ಪೂಜೆ ಮಾಡ್ತಿದ್ರಲ್ಲ.
ವಾವ್, ಗಾಳಿ ಅಂತೂ ಸಖತ್ತಾಗಿ ಬೀಸ್ತಾ ಇದೆ.
ಮಕ್ಳು ಪಾಡ್ ಮಕ್ಳು ಆಟ ಆಡ್ತಿರ್ತವೆ.
ಒಂದು ಅರ್ಧ ಗಂಟೆ ಟೈಮ್ ಇಲ್ಲಿ ಬಂದು ಕೂತೋದ್ರೆ ಆರಾಮಲ್ವಾ ಅಂಕಲ್?
ಎಷ್ಟೋ ಮನ್ಸಿಗೆ ನೆಮ್ಮದಿ ಇರುತ್ತಲ್ವಾ?
ನೆಮ್ಮದಿ ಇರ್ತದೆ.
ನೆಮ್ಮದಿ ಇರುತ್ತೆ, ಒಂಥರ ಪ್ರಶಾಂತವಾಗೈತೆ.
ಅಂದ್ರೆ ಪ್ಲೇಸ್
ಕಾಶಿ ಇದು ಸೆಕೆಂಡ್ ಕಾಶಿ ಅಂತೇಳಿ ಹೆಸರುವಾಸಿ ಇದು ಹರಿಹರ.
ಪ್ಲೇಸ್ ಚೆನ್ನಾಗೈತೆ, ಪ್ಲೇಸ್ ಚೆನ್ನಾಗೈತೆ.
ಹಾ, ಸೆಕೆಂಡ್ ಕಾಶಿ ಅಂತಾರಂತೆ.
ಅದು ಗೋಪುರ ಕಾಣ್ತಾ ಇದೆಯಲ್ಲ, ಅದು ಹರಿಹರೇಶ್ವರ ದೇವಸ್ಥಾನ ಕಟ್ಟಿದ್ದಾರೆ. ಅಲ್ಲಿ ಗೋಪುರ ಕಾಣ್ತಾ ಇದೆಯಲ್ಲ, ಅಲ್ಲಿ ಹರಿಹರೇಶ್ವರ ಸ್ವಾಮಿ ಕೆಳಗಡೆ ಪಾದ ಇದೆ, ಪಾದ.
ಓ, ಅಲ್ಲಿ ನೀರೊಳಗಡೆ ಗೋಪುರ ಕಾಣಿಸ್ತೆ. ಹಾ,
ಅದು ಅಮ್ಮ ಸಾಕಾಗಿ ಕೈ ಹಿಂಗ್ ಒರ್ಸ್ಕೊಂಡ್ ಹಿಂಗ್ ಒಸ್ತಿರೋದು.
ಅದ್ ನೀರ್ ಫುಲ್ ಇಲ್ಲ ಅಂದ್ರೆ ಕಾಣಿಸುತ್ತಾ? ಹ್ಮ್.
ಕೈ ಹಿಂಗ್ ಒರ್ಸ್ ತಕ್ಷಣ ಅದು ನೀನು ಬಾಳ ಇದ್ ಮಾಡ್ತೀಯ ಅಂತೇಳಿ ಅಮ್ಮನ್ನ ಹಂಗೆ ಅಲ್ಲೇ ವಿಗ್ರಹ ಮಾಡಿಟ್ಟಿರೋದು ಅಮ್ಮ.
ಅದು ನೀರ್ ಬಂದಾಗ ತುಂಬ್ಕತ್ತದೆ ಅಲ್ವೇನಾ?
ದೇವ್ರ ಶಾಪ ಕೊಟ್ಟಿರೋದು.
ಓ, ಹೆಣ್ ದೇವ್ರ ಇರೋದು ಅದು ನೀರೊಳಗಡೆ.
ಹಾ, ಹೆಣ್ದೇವ್ರಲ್ಲಿ.
ದೇವ್ರ ಹೆಸ್ರೇನು?
ಆ ಅಮ್ಮನ ಹೆಸರು ಏನ್ ಕತ್ತಾರೆ ಗೊತ್ತ? ನೋಡಿ, ಹೆಸರಿದೆ ಅಲ್ಲಿ.
ಹಾ, ಗೋಪುರ ನೋಡಿದ್ರಲ್ಲ, ಈ ನೀರೊಳಗಡೆ ದೇವಸ್ಥಾನ ಐತಂತೆ ಅದು.
ಪಾದ ನೋಡ್ರಿ, ಎಷ್ಟು ದೊಡ್ಡ ಪಾದ. ಈ ಹರಿಹರೇಶ್ವರ
ಹೋಗ್ಬೋದಾ? ನೀರ್ ಫುಲ್ ಕಮ್ಮಿ ಆದ್ಮೇಲೆ ಹೋಗ್ತಾರಾ?
ಫುಲ್ ಕಮ್ಮಿ ಆದ್ಮೇಲೆ ಹೋಗಿ ನೋಡ್ತೀವಲ್ಲ ಎಲ್ಲ ನಾವು.
ಇಲ್ಲೆಲ್ಲ ತುಂಬಿಡ್ತಿತ್ತಂತೆ ನೀರು, ಅಲ್ಲಿ ತನಕ ಹೋಗುತ್ತಂತೆ ನೀರು, ನೀರು ಜಾಸ್ತಿ ಬಂದ್ಬಿಟ್ರೆ. ಇಲ್ಲೆಲ್ಲ ನೀರಿಗೆ ಸ್ವಲ್ಪ ಪ್ರಾಬ್ಲಮ್ಮು. ಅವಾಗ ಇವರು ಇಲ್ಲಿಂದ ನೀರು ತಗೊಂಡು ಹೋಗ್ತಿದ್ರಂತೆ. ಇಲ್ಲಿಂದ ತಗೊಂಡು ಹೋಗ್ತಿದ್ರ ಅಂಕಲ್ ನೀರು ಮನೆಗೆ?
ಎಲ್ಲಿಗೆ ಯಪ್ಪ ಹೇಳ್ತಾ ಇದ್ರು,
ಮತ್ತೆ ಮತ್ತೆ ಬಟ್ಟೆ ಒಗ್ಯಕ್ ಬರ್ತಾ ಇದ್ದಿದ್ದು.
ಅಟ್ಟ ಬರ್ತಾ ಇದ್ರು. ಇದು ಸುಡ್ತಾರಲ್ಲ ಮನುಷ್ಯರನ್ನ, ಅದು ಚಿತ ಬಿಡಕ್ ಇಲ್ಲಿ ಬರ್ತಾರೆ.
ಹಾ ಹಾ, ಸೆಕೆಂಡ್ ಕಾಶಿ ಅಂತ ಅಂದ್ಬಿಟ್ಟು.
ಸೆಕೆಂಡ್ ಕಾಶಿ ಅಂತೇಳಿ ದೇವಸ್ಥಾನ.
ನೋಡಿ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಇವಾಗ ನಾವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗ್ತಾ ಇದ್ದೀವಿ.
ನಾಗಪ್ಪನ ಅರೆಸ್ಟ್ ಮಾಡಾಕಿದಾರೆ ನೋಡಿ ಪಾಪ. ಇಲ್ಲಿ
ಅರೆಸ್ಟ್ ಮಾಡ್ಬಿಟ್ಟವ್ರಂತೆ. ಸೇಮ್ ಮಂತ್ರಾಲಯದಲ್ಲಿರೋ ಥರನೇ ಇದೆ. ಗ್ಯಾಸ್ ಖಾಲಿ ಆಗ್ಬಿಟ್ಟಿದೆ ಆಟೋದು. ಗ್ಯಾಸ್ ಸಿಲಿಂಡರ್ ಇಲ್ಲೇ ಇದೆ ನೋಡಿ. ಸಿಲಿಂಡರ್ ಅವರೇ ಹಾಕಂತಾರೆ ಈಗ. ನಮ್ಮಮ್ಮ ಕೇಳ್ತಿತ್ತು, ಏನಕ್ಕೆ ಗ್ಯಾಸ್ ಏನಕ್ಕೆ ಸಿಲಿಂಡರ್ ಮಡಿಕೊಂಡವ್ರೆ, ಏನಕ್ಕೆ ಸಿಲಿಂಡರ್ ಮಡಿಕೊಂಡವ್ರೆ ಅಂತ. ಇಲ್ಲಿ ಮಧ್ಯ ರೋಡಲ್ಲಿ ಖಾಲಿಯಾಗಿ ನಿಂತಿದೆ ಗ್ಯಾಸು. ನಿಮ್ಗೆ ಹರಿಹರಕ್ಕೆ ಬಂದು ಏನ್ ಅನ್ನಿಸ್ತಾ ಇದೆ?
ತುಂಬಾ ಸಂತೋಷ ಆಯ್ತೈತೆ.
ಅಷ್ಟೇನಾ?
ಹಾ, ತುಂಬಾ ತುಂಬಾ ಆನಂದವಾಗುತ್ತೈತೆ.
ದೇವಸ್ಥಾನ ನೋಡಿ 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 ಸಮಾಧಾನ ಆಯ್ತಾಯ್ತಾ?
ತುಂಬಾ ಸಂತೋಷವಾಯ್ತೈತೆ.
ಅದೊಂದು ಡೈಲಾಗ್ ಕಲ್ತ್ಕೊಬಿಟ್ಟು ಅದೊಂದೊಂದೇ ಹೇಳ್ತೈತೆ. ಇವಾಗ ನಾವು ಎರಡನೇ ದೇವಸ್ಥಾನಕ್ಕೆ ಬಂದಿದ್ದೀವಿ ಹರಿಹರದಲ್ಲಿ. ಇವರು ಶ್ರೀ ಮಾರ್ಗದ ದುರ್ಗಮ್ಮನವರು.
ಮರುಗುದುರ್ಗಮ್ಮ ದೇವಸ್ಥಾನ.
ಇವರು ಏನದು, ಇವರು ಮರ್ಗು ದುರ್ಗಮ್ಮ ಅಂತಾರೆ.
ಇವಾಗ ಅಲ್ಲಿ ನಾವು ಅಂದ್ರೆ ವಜ್ಜಿ ಕಮ್ಮಿ ಬರುತ್ತೆ. ಇಲ್ಲ ಅಮ್ಮ ನಮ್ಗೆ ಏನು ಆಗ್ಲಿಲ್ಲ ಅಂತೇಳಿ ನಮ್ಮ ಕಷ್ಟ ಪರಿಹಾರ ಆಗಂದ್ರೆ ವಜ್ಜಿ.
ಓ, ಇದು ನಾವೇನಾರ ಬೇಡ್ಕೊಂಡು ಎತ್ತಿದಾಗ ಅದು ಬೇಗ ಅಗ್ರವಾಗಿ ಬಂದ್ರೆ ನಾವ್
ಅಗ್ರ
ಬರುತ್ತೆ.
ಅನ್ಕೊಂಡಿದ್ದಾಗುತ್ತೆ ಅಂತ, ಎತ್ತದಕ್ಕಾಗ್ಲಿಲ್ಲ ಅಂದ್ರೆ ನಾವ್ ಅನ್ಕೊಂಡಿದ್ದಾಗಲ್ಲ ಅಂತ.
ಇಲ್ಲಾಂದ್ರೆ
ಏನ್ ಅನ್ಕೊಂಡಿದ್ದೀರಾ ಆಂಟಿ? ಎತ್ಬಿಡಿ ನೋಡೋಣ ಹೆಂಗ್ ಎತ್ತೀರಾ ಅಂತ. ಇವ್ ಆಂಟಿ ಎಕ್ಸ್ಪೆರಿಮೆಂಟ್ ಮಾಡ್ತಾವ್ರೆ, ನೋಡೋಣ.
ನಾನು ಮಾಡ್ಬೇಕು.
ಭಯಂಕರ ಅಂಕತವ್ರೆ ಇಬ್ರುವೆ. ದೇವ್ರಿಗೆ ಶಾಕ್ ಆಗ್ತೈತೆ ಇವ್ರ್ಗ. ನಮ್ ಕೈಲಿ ಎತ್ತಕ್ಕಾಗಲ್ಲ ಬಿಡಿ, ನಮ್ಮ ದಪ್ಪದ ಎತ್ಕೊಂಡೈತೆ. ಅಲ್ಲಿ ಅವಳು ಚಿಕ್ಕದ್ ಹೊಡಿಕೊಂಡಂಗ್ ದೊಡ್ಡದ್ ಕೊಟ್ಟವಳಂತ.
3 ಸಲ ಕೈ ಮುಗಿ
ಮಾ ಕೈ ಮಾ ಅಷ್ಟ್ ದಪ್ಪ ಐತೆ.
ನೋಡ್ರಿ, ಅಲ್ಲಿ ಬರ್ತಾ ಇಲ್ಲ
ಓ ಬಂತು, ಅರ್ಧ ಇನ್ನೂ ಈಸಿಯಾಗಿ ಬಂತು. ಇದು ಸ್ವಲ್ಪ ದೊಡ್ಡದಾಗೈತೆ, ಅದು ಚಿಕ್ಕದಾಗೈತೆ.
ಇನ್ನೊಂದ್ಸಲ ಇನ್ನೊಂದ್ಸಲ ಕೈ ಮುಗಿ.
ಬಂದ್ಬಿಡ್ತಲ್ಲ. ಇದವ್ರ ಶಕ್ತಿ ಮೇಲೆ ಡಿಪೆಂಡು ಗೈಸ್.
ಈಗ ಸ್ವಲ್ಪ ಭಾರ ಬಂತು, ಈಗ ಒಂದ್ ಸ್ವಲ್ಪ ಭಾರ ಬಂತು.
ಭಾರ ಬತ್ತಂತೆ ಲಾಸ್ಟಲ್ಲಿ. ಮೊದ್ಲೆರಡು ಸಲಗೆ ಎನರ್ಜಿ ಇರುತ್ತೆ, ಮೂರನೇ ಸತಿಗೆ ಎನರ್ಜಿ ಕಮ್ಮಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಬನ್ನಿ, ನಾನು ಅದರೆಲ್ಲ ಏನು ಟ್ರೈ ಮಾಡಲ್ಲ. ಇವಾಗ ಮಹಾಪೂಜೆ ಐತಂತೆ, ಅದಕ್ಕೆ ಎಲ್ಲರೂ ವೇಟ್ ಮಾಡ್ತಾವ್ರೆ. ಪೂಜೆ ಮಾಡೋದಕ್ಕೆ ಪಾದ ಕಾಣಿಸ್ಬೇಕಂತ, ಅದಕ್ಕೆ ಎಲ್ಲರೂ ಸೈಡ್ ಸೈಡಿಗೆ ಕಳಿಸ್ತಾವ್ರೆ. ಪಾದ ಕಾಣೋ ತನಕ ಪೂಜೆ ಮಾಡಲ್ಲ ಅಂತ. ಇವಾಗ ನಾವು ಬಂದಿರೋದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಅಲ್ಲಿ ಸಂಕ್ರಮಣ ಹೆಂಗ್ ನಡೀತೈತಲ್ಲ,
ತತ್ವಮಸಿ ಅಂತ ಬರೆದವ್ರೆ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ನಡೀತೈತಲ್ಲ ಆಂಟಿ, ಆಭರಣ ಎಲ್ಲ ತರೋದು ಇಲ್ಲಿ ಸೇಮ್ ನಡೀತೈತಿ.
ಸೇಮ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮೇನ್ ಐತಲ್ಲ, ಕೇರಳದಲ್ಲಿರೋದಲ್ಲ, ಅದೇ ಥರ ನಡೆಯುತ್ತೆ ಅಂತ.
ಅದೇನ್ ಸೇಮ್ ನಡೀ
ಒಂಥರ ಚೆನ್ನಾಗೈತೆ, ಪ್ರಶಾಂತವಾಗೈತೆ, ಪೀಸ್ಫುಲ್ಲಾಗಿ, ತುಂಬಾ ಪೀಸ್ಫುಲ್ ಆಗುತ್ತೆ. ಬಟ್ ಏನಂದರೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ನಾವು ತುಂಬ ಲೇಟಾಗಿ ಬಂದಿದ್ದೀವಿ. ಒಂಥರ ಚೆನ್ನಾಗಿ ಕಟ್ಟೋರಲ್ವಾ ಇದೆಲ್ಲ.
ನೋಡಿ ದೇವಸ್ಥಾನ ನೋಡಿ ಹೆಂಗೆ ಸೇಮ್ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೇಗಿದೆ.
ಸೇಮ್ ಹೆಂಗೆ ಕಟ್ಟೋರೆ ಅವಳೆ, ಸಕ್ಕತ್ತಾಗೈತೆ ಇದು. ಸಿಂಪಲಾಗಿ ಏನಾದ್ರು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೂ ಚೆನ್ನಾಗೈತೆ ಇದೊಂಥರ ಪ್ಲೇಸು ಅಲ್ಲ, ಸಕ್ಕತ್ತಾಗಿ ಕಟ್ಟವ್ರೆ. ನಂಗೆ ತುಂಬಾ ಇಷ್ಟ ಆಯಿತು ಇದು. ನೋಡಿ ಗೈಸ್, ನಾವಮ್ಮ ಅವ್ರ ಫ್ರೆಂಡ್ಸ್ಗೆಲ್ಲ ಬಿಸ್ಕೆಟ್ ಹಾಕ್ತವ್ರೆ.
ಅವ್ರು ಒಂದೇ ರಾತ್ರಿ ಕಟ್ಟೋದು ಇವೆಲ್ಲ ದೇವಸ್ಥಾನಗಳು. ಯಾವ ಥರ ಕೆಲಸ ಮಾಡ್ತಾ ಇರ್ಬೋದು.
ಇದು ಒಂದೇ ರಾತ್ರಿ ಕಟ್ಟಿರೋದಂತೆ.
ಚಕ್ಕನಾಚಾರಿ ಅಂತ ಇದ್ರಂತೆ ಅವ್ರು ಕಟ್ಟಿರೋದಂತೆ.
ಅವ್ರು ಕಟ್ಟಿದ್ದ ದೇವಸ್ಥಾನ ಇದು.
ಒಂದೇ ದಿನದಲ್ಲಿ ಕಟ್ತಿದ್ರಂತೆ.
ಒಂದು ನೈಟ್ ಅಷ್ಟೇ ಅಮ್ಮ.
ಇದು. ಹಾಂ.
ಒಂದು ದಿವಸ ಅಲ್ಲ, ಬೆಳಗ್ಗೆ ಅಲ್ಲ. ಅವ್ರು ಬರೋದು, ಉಳ್ಕೊಳ್ಳೋದು, ನೈಟ್ ಕಟ್ಟಿ ಹೋಗ್ಬಿಡೋದು.
ಹಾಂ. ಏ, ಇದು ಕಲ್ಲಲ್ವಾ ಅಂಕಲ್?
ಹ್ಮ್.
ಇದು ಇದೆಲ್ಲ ಮಾಡ್ಬೇಕಲ್ವಾ
ಹ್ಮ್.
ಶಿಲ್ಪಿಗಳು?
ಉಳ್ಕೊಂಡು ಒಂದೇ ದಿವಸದಲ್ಲಿ ಮೂರ್ತಿ.
ಎಲ್ಲಾನು ಕೆತ್ತನೆ ಮಾಡಿ ಹೋಗ್ತಾ ಇದ್ದಿದ್ದು. ಇದು ಹರಿಹರೇಶ್ವರ ಟೆಂಪಲ್.
ಇಲ್ಲ, ಹರಿಹರೇಶ್ವರ ಟೆಂಪಲ್.
ಸಖತ್ತು ಫೇಮಸ್ ಹರಿಹರಕ್ಕೆ ಇದೇ ಫೇಮಸ್ಸು. ಇದರಿಂದನೇ ಅಲ್ವಾ ಹರಿಹರ ಅಂತ ಹೆಸರು ಬಂದಿರೋದು? ಇದರಿಂದನೇ ಅಲ್ವಾ ಅಂಕಲ್ ಹರಿಹರ ಹೆಸರು ಬಂದಿರೋದು ಇದರಿಂದನೇ?
ಹೌದು, ಹೌದಮ್ಮ.
ನೋಡಿ ಏನು ಸಖತ್ತಾಗೈತೆ ಹಳೆ ಕಾಲದ್ದು.
ಹಳೆ ಕಾಲದ.
ನೋಡಿ ಎಷ್ಟು ಸ್ಮೂತ್ ಆಗೈತೆ ಗೊತ್ತಾ ಇದು, ಸಖತ್ ಸ್ಮೂತ್ ಆಗೈತೆ.
ಅದಿದು ಆಗ್ತಾ ಇತ್ತಲ್ಲ ಇದು.
ಆಳುಗುಳಿ.
ಅಳಿಗುಳಿ ಮನೆ.
ಹೌದು.
ಹಳ್ಳಿಗುಳಿ ಮನೆ.
ಆಂಜನೇಯನು.
ಚೆನ್ನಾಗಿ ಕೆತ್ತನೆ ಮಾಡೋರೆ ಗೊತ್ತಾ? ಏ ಸಕ್ಕದಾಗಿ ಕೆತ್ತನೆ ಮಾಡೋರೆ ಮಾತ್ರ. ನೋಡಿ ಕೆತ್ತನೆ ಎಷ್ಟು ಚೆನ್ನಾಗಿ ಮಾಡೋರೆ. ಇದು ಯಾವ ಶೈಲಿದು ಅಂತ ನನಗಂತೂ ಗೊತ್ತಿಲ್ಲ, ನಂಗೆ ಅಷ್ಟೊಂದು ನಾಲೆಜ್ ಇಲ್ಲ. ಇಲ್ಲ ಗೈಸ್, ನಾಲೆಜ್ ಇಲ್ಲ ಅನ್ನೋದನ್ನ ಇಲ್ಲ ಅನ್ನೋಣ, ತಪ್ಪೇನು? ಚೆನ್ನಾಗೈತೆ ಈ ಥರ ಒಂಥರ ವಟಾರ ಥರ ಐತೆ. ಇಲ್ಲೆಲ್ಲ ಮನೆ ಮಾಡ್ಕೊಂಡಿರೋದು ಇವರು. ಏ ಸಖತ್ತ ಕೊಟ್ಟವ್ರೆ ಗುರು. ನನ್ನ ಫೋನ್ ಏನಾರ ಚೆನ್ನಾಗಿದ್ದಿದ್ರೆ. ಈ ಟೆಂಪಲ್ ಒಂದು ಇಷ್ಟ ಆಯಿತು ನನಗೆ ಸಖತ್ತು. ಇಲ್ಲಿ ಅದ್ಬಿಟ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ಅದು ಮಠ ಎಲ್ಲ ಚೆನ್ನಾಗೈತೆ.
ಅಮ್ಮ ದೇವಸ್ಥಾನ ಆಗಿರೋದು ಈಗ ನಂದಿಲ್ಲ ಅಲ್ಲಿ ಆ ಅಮ್ಮನ ಕಾಲು ಕೈ ಮುರಿದು ದೇವಸ್ಥಾನ ಆಗಿರೋದು. ಇಲ್ಲೂ ಆರೆ ಅವ್ರು ಸಾಕಾಗಿ ತಗೊಂಡೋಗಿ.
ಈ ಸೈಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಈ ಸೈಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಅದಕ್ಕೆ ನಾನು ಏನಂತ ಹೇಳಿದ್ರೆ
ನೀವು ಅನ್ಕೋಬೋದು ಗೈಸ್, ಇವಳೇನು ದೇವಸ್ಥಾನ ಎಲ್ಲ ಸುತ್ತಾಳಲ್ಲ ಈ ಏಜಲ್ಲಿ ಅಂತ. ಬಟ್ ನನಗೇನಿಲ್ಲ ಆ ಥರ ಎಲ್ಲ. ನಮ್ಮ ಮನೇಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗ್ತೀನಿ. ನೋಡಿ ಸಕ್ಕರೆ ಕೊಟ್ಟಿದ್ದಾರೆ, ಸಕ್ಕರೆ. ಇಲ್ಲಿ ನೋಡಿ ಈ ಸೈಡ್ ಇದ್ದೇನೆ ಚೆನ್ನಾಗಿ ಮಾಡೋರು. ಫೋಟೋ ಶೂಟ್ಗಳು ಇವ್ರದ್ದು, ಫೋಟೋ ಶೂಟು ಫ್ರೆಂಡ್ಸ್ಗಳದ್ದು. ಅಲ್ಲಿ ನೋಡಿ, ಅಲ್ಲಿ ನೋಡಿ ಗಾಯ್ಸ್, ನಮ್ಮ ಮಿತ್ರ ದ್ರೋಹಿ ಸೆಲ್ಫಿ ಒಬ್ಬೊಬ್ಬರೇ ತಗೋತವ್ರೆ. ನಿಮ್ಮನ್ನೇ ಬಿಟ್ಬಿಟ್ಟು ತಗೋತವ್ರಲ್ಲ ಆಂಟಿ, ನೀವೆಂಥ ಫ್ರೆಂಡ್ ಇರ್ಬೋದು, ಎಂಥ ಫ್ರೆಂಡು. ಇದು ಗ್ರಾಮ ದೇವತೆ ಹರಿಹರಕ್ಕೆ, ಕಸಬಾಶ್ರೀ ಹರಿಹರಕ್ಕೆ ಗ್ರಾಮ ದೇವತೆ ಅಲ್ವಾ? ಮೂರು ತೇರಿರೋದು ಗೈಸ್ ಅಲ್ಲಿ, ಮೂರಿರೋದು. ಏನ್ ಗೊತ್ತಾ, ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋದ್ರೆ ಲೈನು ಕ್ಯೂ ನಿಲ್ತಾರಲ್ಲ ದೇವ್ರ ಹತ್ರ ಮಂಗಳಾರತಿ ತಗೊಳ್ಳೋದಕ್ಕೆ, ದೇವ್ರ ನೋಡೋದಕ್ಕೆ. ಹುಡುಗರೇ ಒಂದ್ ಸೈಡ್ ಲೈನಲ್ಲಿ ನಿಲ್ಬೇಕು, ಹುಡುಗಿರೇ ಒಂದ್ ಸೈಡ್ ನಿಲ್ಬೇಕು. ಅಲ್ಲೇ ಬೋರ್ಡ್ ಹಾಕ್ಬಿಡ್ತಾರೆ ಪುರುಷರು ಮಹಿಳೆಯರು ಅಂತ. ನಮಗ್ ಗೊತ್ತಿಲ್ಲದೆ ಸ್ಟಾರ್ಟಿಂಗ್ ಎಲ್ಲೆಲ್ಲೋ ನಿಂತ್ಕೊಬಿಟ್ಟಿದ್ವಿ. ಹರಿಹರದಲ್ಲಿ ಬಂದಿರುವಂತಹ ಲಾಸ್ಟ್ ದೇವಸ್ಥಾನ. ರವಿ ಅಂಕಲ್ ಜಾಸ್ತಿ ಬರುವಂಥ ದೇವಸ್ಥಾನ ಐತೆ, ಡೈಲಿ ಬರ್ತಾರಂತೆ. ಇವಾಗ ರಾತ್ರಿ 11:55. ಇವಾಗ ನಾವು ಮೈಸೂರಿಗೆ ಟ್ರೈನ್ ಹತ್ತುತ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆಗೆ ಹೋಗುತ್ತೆ. ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಹೆಂಗೆಂಗೋ ಕಾಣಿಸ್ತಿದ್ದೀನಿ ಅಲ್ವಾ?